Hi friends, welcome to my channel. Friends, ಇವತ್ತು ಭಾನುವಾರ, ಭಾನುವಾರದ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಏಳುವರೆ ಆಯಿತು. ಬೆಳಗ್ಗೆ ಎದ್ದು ನಾನೇ ಐದು ಮುಕ್ಕಾಲಿಗೆ ಎದ್ದು ಹಸನೆಲ್ಲ ಹೊರಗಡೆ ಕಟ್ಟಿ, ಕಸ ತುಂಬಿ, ಬಾಗಿಲೆಲ್ಲ ಸಾರಿಸಿ, ರಂಗೋಲಿ ಬಿಟ್ಟು, ಆಮೇಲೆ ಹಾಲು ಕರೆದು ಡೈರಿಗೆ ಹಾಕಿ ಬಂದು ಕಾಫಿ ಮಾಡಿ, ನೀರೊಲೆ ಉರಿ ಹಾಕಿ ಕಾಫಿ ಕುಡಿದು, ಆಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ಚಳಿ ಕಾಯಿಸುವ ಏನು ಚಳಿ ಅಲ್ವಾ, ಹಾಗಾಗಿ ಬೆಂಕಿ ಕಾಯಿಸ್ಕೊಂಡು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ದಕ್ಷವ್ರ ಪಪ್ಪ ಬಂದಿದ್ದು ಲೇಟು ನಿನ್ನೆ ನೈಟು, ಹಾಗಾಗಿ ಬೆಳಗ್ಗೆ ಪಾಪ ಅವ್ರು ನೆಪ್ಸ್ಲಿಲ್ಲ, ಪಾಪ ಅನ್ಮಕ್ಕಳ್ಳಿ ಅಂತ ಬಿಟ್ಟಿದ್ದೆ. ಹಾಗಾಗಿ ಇವತ್ತಿನ ಕೆಲಸ ಎಲ್ಲ ನಾನೇ ಮಾಡಿಕೊಂಡು ಇಷ್ಟು ಕೆಲಸ ಆಯಿತು. ಈಗ ತಿಂಡಿ ಮಾಡಬೇಕು. ಆಮೇಲೆ ನಿನ್ನೆ ಮಟನ್ ಸಾಂಬಾರು ಮಾಡಿದ್ದೆ, ಬಿಸಿ ಮಾಡೋದಕ್ಕೆ ಇಡಬೇಕು. ಚಳಿ ಅಲ್ವಾ, ಫುಲ್ ಗಟ್ಟಿಯಾಗಿಬಿಟ್ಟಿದೆ ಅದು. ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಹಂಗೆ ಇಟ್ಟಿದ್ದೆ. ಹಂಗಾದ್ರೂ ಚಳಿಗೆ ಫುಲ್ ಒಂಥರ ಗಿಣ್ಣ ಆದಂಗೆ ಆಗಿಬಿಟ್ಟಿದೆ. ಈಗ ಅದನ್ನು ಕಾಯೋದಕ್ಕೆ ಇಡಬೇಕು. ಹಾಗೆ ತಿಂಡಿಗೆ ದಕ್ಷವ್ರ ಪಪ್ಪಂಗೆ ರವೆ ತಂದುಕೊಡ್ರಿ ಅಂತಂದೆ, ಅವರು ಮರೆತುಬಿಟ್ಟು ಹಂಗೆ ಹೋದರು. ಈಗ ನಾನು ದಕ್ಷು ಹೋಗಿ ಅಂಗಡಿಗೆ ಹೋಗಿ ತಗೊಂಡು ಬರಬೇಕು. ಹಾಗೆಯೇ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಏನಮ್ಮ, ಅವನಿಗೊಂದು ಚಿಂಗಮ್ ಅಂತ ಚಿಂಗಮ್ ತರ್ಕೊ ತರಬೇಕು ಅಲ್ವೇನಾ? ನೆನ್ನೆ ನೈಟ್ ಅಂಗಡಿಗೆ ಹೋಗಿದ್ದೆ, ಆವಾಗ ಎರಡು ಚಿಂಗಮ್ ತಗೊಂಡಿದ್ದೆ. ಇಲ್ಲಿ ನೋಡಿ, ಒಂದು ಇದರೊಳಗಿತ್ತು, ಇನ್ನೊಂದು ಬಿದ್ದೋಗ್ಬಿಟ್ಟಿದೆ. ಈಗ ಅಂಗಡಿಗೆ ಹೋಗಿ ಬರ್ತೀನಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಕಚ್ಚಿದ್ದೇನೆ.
ಫ್ರೆಂಡ್ಸ್, ನಾನು ಅಂಗಡಿಗೆ ಹೋಗಿದ್ದು ರವೆ ತರಬೇಕು ಅಂತ ಅಂದ್ಕೊಂಡು ಹೋದೆ. ಆದರೆ ಹೋದ್ಮೇಲೆ ಏನೇನು ತಗೊಬಂದೆ ಅಂತ ಅಂದರೆ, ಅರ್ಧ ಕೆ ಜಿ ಒಂದು ಪ್ಯಾಕೆಟ್ ರವೆ ತಗೊಂಡೆ. ಹಾಗೆ ಇಲ್ಲಿ ಎರಡು ವ್ಯಾಸ್ಲಿನ್ ತೊಗೊಂಬಂದಿದ್ದೀನಿ, ಹತ್ತತ್ತು ರೂಪಾಯಿದು. ನಮ್ಮ ದಕ್ಷುಂಗೆ ಹಚ್ಚೋದಕ್ಕೊಂದು, ನಮ್ಮ ಅತ್ತೆಗೆ ಒಂದು, ಹಾಗಾಗಿ ಇಬ್ಬರಿಗೂ ಒಂದೊಂದು ಅಂತ ಎರಡು ತೊಗೊಂಬಂದಿದ್ದೀನಿ. ಹಾಗೆಯೇ ಅರ್ಧ ಕೆ ಜಿ ಬೆಲ್ಲ ತೊಗೊಬಂದೆ. ನಮ್ಮ ಅತ್ತೆಗೆ ಕಾಫಿ ಮಾಡಬೇಕಲ್ಲ, ಹಾಗಾಗಿ ಖಾಲಿಯಾಗಿತ್ತು, ಹಾಗಾಗಿ ಅರ್ಧ ಕೆ ಜಿ ಬೆಲ್ಲ ತೊಗೊಬಂದೆ. ಹಾಗೆ ಇಲ್ಲಿ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಈ ಕಡೆ ನಾನು ಉಪ್ಪಿಟ್ಟು ಮಾಡೋದಕ್ಕೆ ಅವರೆಕಾಳನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಹಾಕಿದರೆ ಒಗ್ಗರಣೆಯಲ್ಲಿ ಬೇಯಲ್ಲ, ಹಾಗಾಗಿ ಮೊದಲಿಗೆ ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ಹಾಕಿದರೆ ಚೆನ್ನಾಗಿ ಬೇಗನೆ ಬೇಯ್ತವೆ. ಹಾಗೆ ಈಗ ನಾನು ರವೆನ ಹುರ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನಿವಾಗ ಆಲೋವೆರಾ ತೊಗೊಂಡಿದ್ದೀನಿ. ಈ ಆಲೋವೆರಾನ ಹೊರಗಡೆ ಬಾಕ್ಸಲ್ಲಿ ಹಾಕಿಟ್ಟಿದ್ನಲ್ಲ, ಅದನ್ನು ಕೋಳಿ ಮುರಿದಾಕ್ಬಿಟ್ಟಿದ್ದು. ಅವೇನು ಬಿಡೋದಿಲ್ಲ, ನೆಲದಲ್ಲಿ ಹಾಕಿದ್ರೂ ಮುರಿದಾಕ್ತವೆ ಅಂತ ಈಗ ಡಬ್ಬದಲ್ಲಿ ಹಾಕಿದ್ದೆ. ಅಲ್ಲೂ ಕೂಡ ಬಿಡ್ತಾ ಇಲ್ಲ, ಎಲ್ಲ ಮುರಿದು ಮುರಿದು ಹಾಕ್ತಾ ಇದ್ದಾವೆ. ಅದನ್ನು ನಮ್ಮ ದಕ್ಷು ತೆಗೆದಿಟ್ಟಿದ್ದ. ಹಾಗೆ ನಾನು ಹೊರಗಡೆ ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ ಕೂತಿದ್ದೆ. ಆಮೇಲೆ ಸಡನ್ನಾಗಿ ನೆನಪಾಯಿತು, ಅಲೋವೆರಾ ಇದೆಯಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ. ಹಾಗೆ ಇದು ಬಂದು ಮುಖ ತೊಳ್ಕೊಂಡು ಆಮೇಲೆ ಆಲೋವೆರಾನ ಮುಖಕ್ಕೆಲ್ಲ ಹಚ್ಕೊಳ್ತಾ ಇದ್ದೀನಿ. ಹಾಗೆಯೇ ಮುಖದನ್ನ ತೊಳೆದಲೇ ಹಚ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಯಾಕೆ ಅಂತಂದರೆ ನಮ್ಮ ಮುಖದಲ್ಲಿ ಈ ಏನು ಡಸ್ಟು ಹಾಗೆ ಆಯಿಲೆಲ್ಲ ಆಗಿರುತ್ತಲ್ಲ ಆಯಿಲ್ ಸ್ಕಿನ್ ಇದ್ದವರಿಗೆ, ಹಾಗೆ ಅದನ್ನೆಲ್ಲ ತೊಳ್ಕೊಂಡು ಆಮೇಲೆ ಹಚ್ಕೊಂಡ್ರೆ ಒಳ್ಳೆಯದು. ನಾನು ಹಾಗಾಗಿನೇ ಮುಖನ ಮೊದಲಿಗೆ ತೊಳ್ಕೊಂಡು ಆಮೇಲೆ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಡೈಲಿ ಮಾಡೋದ್ರಿಂದ ಮುಖ ಶೈನಿಂಗ್ ಕೂಡ ಬರುತ್ತೆ, ಹಾಗೆ ಸ್ಕಿನ್ ತುಂಬ ಸಾಫ್ಟ್ ಆಗುತ್ತೆ. ಹಾಗೆ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ಸ್ ಇದ್ದರೆ ಅದನ್ನು ಕೂಡ ರಿಮೂವ್ ಆಗುತ್ತೆ. ಈ ಥರ ಡೈಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಈಗ ಅಲೋವೆರಾ ಇದೆಯಲ್ಲ, ಅದನ್ನು ವೇಸ್ಟ್ ಮಾಡೋದು ಯಾಕೆ ಅಂತ ಇವತ್ತು ನಾನು ಹಚ್ಕೊಳ್ತಾ ಇದ್ದೀನಿ. ನೋಡೋಣ, ಇನ್ಮೇಲಿಂದ ಡೈಲಿ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕಿಂತ ಮುಂಚೆ ಸುಮಾರು ತಿಂಗಳ ಹಿಂದೆ ಹಚ್ತಾ ಇದ್ದೆ. ಆವಾಗ ಮುಖ ಸ್ವಲ್ಪ ಶೈನಿಂಗ್ ಇತ್ತು. ಆಮೇಲೆ ಆಮೇಲೆ ಬಿಟ್ಬಿಟ್ಟೆ. ಮತ್ತೆ ನೋಡೋಣ, ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ. ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ ಡೈಲಿ ನಿಮಗೆ ತೋರಿಸ್ತಾ ಇರ್ತೀನಿ.
ಇವಾಗ ತಿಂಡಿ ತಿಂತಾ ಇದ್ದೀವಿ. ನಮ್ಮ ದಕ್ಷುಗೆ ಉಪ್ಪಿಟ್ಟು, ಮೊಟ್ಟೆ ಮತ್ತು ಸ್ವಲ್ಪ ಕಾಫಿ ಕೊಟ್ಟಿದ್ದೀನಿ. ನನಗೆ ಉಪ್ಪಿಟ್ಟು ಕಾಫಿ. ಹಾಯ್ ಮಾಡವ.
ಹಾಯ್.
ಹಾಯ್. ನಾವಿವಾಗ ಹಸ್ಗಳ್ನ ಮೇಯೋದಿಕ್ಕೆ ಬಿಟ್ಟು ತೋಟಕ್ಕೆ ಹೋಗ್ತಾ ಇದ್ದೀವಿ. ದಕ್ಷುನ ದಕ್ಷು ನಾನು ಅಂತ ದಕ್ಷುನ್ ತೋರ್ಸಕ್ಕೆ ಹೋದೆ, ನನ್ನ ಫೋನ್ ಕೆಳಗಡೆ ಬಿದ್ದೋಯ್ತು. ಸ್ಕ್ರೀನ್ ಸ್ವಲ್ಪ ಸ್ಕ್ರ್ಯಾಚ್ ಆಯಿತು, ಟೆಂಪರ್ ಗ್ಲಾಸ್. ದಕ್ಷುನ್ ನೋಡಿ ಈಗ ತೋರಿಸ್ತಾ ಇದ್ದೀನಿ. ನೀನು ತೋರ್ಸಕ್ಕೆ ಹೋಗಿ ನನ್ನ ಫೋನ್ ಬಿದ್ದೋಯ್ತು. ಹಾಂ, ಈಗ ತೋಟಕ್ಕೆ ಹೋಗ್ತಾ ಇದ್ದೀವಿ. ಲಕ್ಷ್ಮಿ ಮನೆ ಹತ್ರನೇ ಇದ್ದಾಳೆ, ಅವಳಿಗೆ ಸ್ವಲ್ಪ ಮೇವು ಕುಯ್ಕೊಂಬರ್ಬೇಕು, ಹಂಗಾಗಿ ದಕ್ಷಿಣ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬರವಾ ದಕ್ಷಿಣ ನೋಡಿ ಅಲ್ಲಿ ಅಜ್ಜನ ಥರ ಕೋಲು ಹುರ್ಕೊಂಡು ಹೋಗ್ತಾ ಇದ್ದಾನೆ. ಅಜ್ಜ ಯಾವ ಊರ್ರಿ ಅಜ್ಜ ನಿಮ್ಮದು? ಯಾಕೆ ಬಂದಿರ ಇಲ್ಲಿಗೆ? ಹ್ಞೂ. ಇವಾಗ ಮೇವು ಕುಯ್ಕೊಂಡಿದ್ದಾಯಿತು, ಮನೆಗೆ ಹೋಗಬೇಕು. ಎಷ್ಟೊಂದು ಬಿಸಿಲಿದೆ ನೋಡಿ ಇವಾಗಲೇ. ಇಲ್ಲೆಲ್ಲ ಉಕ್ಕೆ ಹೊಡೆದು ಬಿಟ್ಟಿದ್ದಾರೆ, ಹಂಗಾಗಿ ಇವಾಗ ಮತ್ತೆ ಫೋನ್ ಬಿದ್ದೋಗ್ತಾ ಇತ್ತು. ಜಸ್ಟ್ ಮಿಸ್ಸು, ಹಿಡ್ಕೊಂಡ್ಬಿಟ್ಟೆ.
ಕಡಿಚ್ಕೊಂಡೆ ಆ ಕಡೆಗೆ ಹೋಗ್ತಿದ್ದೆ. ಆ ಕಡೆ ಓಮಸನ
ಹ್ಞೂ
ಓಮಸನ ಫೋಟೋ ತೆಗಿತೀನಿ. ನಿಂತ ನೀವು ಫೋಟೋ ತೆಗಿತೀನಿ.
ಹ್ಞೂ ಏನು?
ಎಲ್ಲಿ? ನೀವು ಫೋಟೋ ತೆಗಿತೀನಿ ಅಲ್ಲಿ.
ನಾನು ತಗೋಬೇಡ ನೀನು.
ನಾನು ತೆಗಿತೀನಿ.
ಹ್ಞೂ ತಡಿ ತಡಿ ಇರುವ ನಿಮಿಷ. ನಾವಿವಾಗ ಎಲ್ಲಿಗೆ ಹೊರಟಿದ್ದೀವಿ ಹೇಳು?
ಜಗಳ.
ಜೋಗಲ್. ನಾವಿವಾಗ ಜೋಗಲ್ಗೆ ಹೋಗ್ತಾ ಇದ್ದೀವಿ ಸಂತೆ ಮಾಡೋದಕ್ಕೆ.
ಅಯ್ಯ ನೀನ
ಹ್ಞೂ ನಾವಿವಾಗ ಜಾವಗಲ್ಗೆ ಹೊರಟಿದ್ದೀವಿ.
ಕಡೆ.
ಸಂತೆಗೆ ಹೋಗಬೇಕು. ಆಮೇಲೆ ದಕ್ಷಿಣ ಅವ್ರ ಪಪ್ಪನ ಹತ್ರ ಕರ್ಕೊಂಡು ಹೋಗ್ಬೇಕು ಅವನು ಹೇಳ್ತಾ ಇದ್ದಾನೆ, ಪಪ್ಪನ ಹತ್ರ ಹೋಗೋಣ ಅಂತ. ಆಮೇಲೆ ಅವ್ರ ಪಪ್ಪನ ಹತ್ರ ಹೋಗ್ಬಿಟ್ಟು ಅಲ್ಲಿ ನೋಡೋಣ ಎಷ್ಟು ಕೇಕ್ ಮಾಡಿದ್ದಾರೆ ಏನು ಅಂತ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನಾನಿವಾಗ ಜಾವಗಲ್ ಬೇಕ್ರಿನಲ್ಲಿದ್ದೀನಿ. ನಾನು ಬಂದಾಗ ನಮ್ಮ ಯಜಮಾನ್ರು ಇನ್ನು ಏನು ಬ್ರೆಡ್ ಮಾಡ್ತಾಯಿದ್ರು. ಹಾಗೆ ಕೇಕೆಲ್ಲ ಸ್ವಲ್ಪ ಸ್ಟಾಕ್ ಮಾಡಿದ್ದಾರೆ, ಹಾಗಾಗಿ ಬ್ರೆಡ್ ಮಾಡ್ತಾಯಿದ್ರು. ಹಾಗೆ ಈ ಕಡೆ ದಿಲ್ ಪಸಂದ್ ಮಾಡೋದಕ್ಕೆ ಅಂತ ದಿಲ್ ಪಸಂದ್ ಮೇಲೆಲ್ಲ ಯೆಲ್ಲೋ ಕಲರ್ ಇದೆಯಲ್ಲ ಅದು ಮೊಟ್ಟೆ ಮೊಟ್ಟೆ ಹಚ್ಚಿದ್ದಾರೆ. ಯಾಕೆ ಅಂತಂದರೆ ಬೇಯಿಸಿದಾಗ ಅದು ಕಲರಾಗಿ ಹಾಗೆ ಶೈನಿಂಗಾಗಿ ಕಾಣಲಿ ಅಂತ ಮೊಟ್ಟೆ ಹಾಕ್ತಾರಂತೆ. ಹಾಗೆಯೇ ಇಲ್ಲಿ ನೋಡಿ ಕೇಕೆಲ್ಲ ಮಾಡಿ ಇಟ್ಟಿದ್ದಾರೆ. ಈ ಕಡೆ ಎಲ್ಲ ಇಲ್ಲೆಲ್ಲ ಸ್ವಲ್ಪ ಖಾಲಿಯಾಗಿದೆ, ಹಾಗೆ ಈ ಕಡೆ ಎಲ್ಲ ಇನ್ನೂ ಹಾಗೆ ಇದೆ ನೋಡಿ.
ತುಂಬಾ ಚೆನ್ನಾಗಿತ್ತು, ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು ಬೇಕ್ರಿ ಇವತ್ತಿನ ದಿನ ನೋಡೋದಕ್ಕೆ. ನ್ಯೂ ಇಯರ್ ಅಂತಂದರೆ ಎಲ್ಲ ಬೇಕ್ರಿನಲ್ಲೂ ಇದೇ ರೀತಿ ಇರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವಾಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲು. ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದೀವಿ ನಾವು, ನೈಟ್ ಹನ್ನೆರಡು ಮುಕ್ಕಾಲು. ನಮ್ಮ ದಕ್ಷು ಮಲಗಿದ್ದ, ಹಾಗಾಗಿ ಬೆಳಗ್ಗೆ ಕಟ್ ಮಾಡಿಸಿದ್ರೆ ಆಯಿತು ಅಂತ ಅಂದ್ಕೊಂಡು ಹಾಗೆ ಇದ್ದು ನಮ್ಮ ಯಜಮಾನ್ರು ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಕೇಕ್ ತೊಗೊಂಡು ಬಂದರು ಕೆಲಸದಿಂದ. ಅಷ್ಟೊತ್ತಿಗಾಗಲೇ ನಾವು ಇನ್ನೇನು ಮಲಗೋಣ ಅಂತ ಮಲ್ಕೊಂಡಿದ್ದು. ನಮ್ಮ ದಕ್ಷು ಅವನೇ ಎದ್ಬಿಟ್ಟು ಕರೆಕ್ಟಾಗಿ ಹನ್ನೆರಡು ಮುಕ್ಕಾಲಿಗೆ ಅವನೇ ಎದ್ದು ಕೇಕ್ ಕಟ್ ಮಾಡೋಕ್ಕೆ ಎದ್ದೆ ಅಂತ ಅವನಿಗೆ ಹೆಂಗಾಯ್ತು ಹೆಂಗೆ ಗೊತ್ತಾಯ್ತು ಏನೋ ಗೊತ್ತಿಲ್ಲ. ನಾನು ಹೇಳಿದ್ದೆ ಮಧ್ಯಾಹ್ನ, ಹಂಗಾಗೇನೋ ಕೇರ್ನ ಮಾಡಿಕೊಂಡು ಎದ್ದಿದ್ದಾನೆ. ಹಾಗಾಗಿ ಇವಾಗ ಹನ್ನೆರಡು ಮುಕ್ಕಾಲಲ್ಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ನೋಡ್ತಾ ನೋಡ್ತಾ ಒಂದು ವರ್ಷ ಮುಗ್ದೇ ಹೋಯಿತು, ಹೊಸ ವರ್ಷ ಬಂದೇ ಬಿಡ್ತು. ಈ ವರ್ಷ ನಿಮ್ಮೆಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಆ ಭಗವಂತ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನನ್ನ ಚಾನಲ್ನು ಕೂಡ ಈ ವರ್ಷನಾದರೂ ಸ್ವಲ್ಪ ಇಂಪ್ರೂವ್ ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನ್ಯೂ ಇಯರ್ ಸೆಲೆಬ್ರೇಷನ್ ಅಂತಂದರೆ ನಾವೇನು ತುಂಬ ಗ್ರ್ಯಾಂಡಾಗೇನು ಸೆಲೆಬ್ರೇಷನ್ ಮಾಡಲ್ಲ, ಹೀಗೆ ಸುಮ್ಮನೆ ಸಿಂಪಲಾಗಿ ಒಂದು ಕೇಕ್ ತಂದು ಕಟ್ ಮಾಡೋದಷ್ಟೇ, ಆಮೇಲೆ ತಿನ್ನೋದು ಇಷ್ಟೇ ನ್ಯೂ ಇಯರ್ ಸೆಲೆಬ್ರೇಷನ್. ಇನ್ನೇನು ವರ್ಷ ಪೂರ್ತಿ ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ. ಎಲ್ಲರ ಜೀವನದಲ್ಲೂ ಸಿಹಿ ಕಹಿ ಎರಡೂ ಸಮನಾಗಿರಲಿ ಅಂತ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಿಮ್ಗೆ ಎಷ್ಟು ಜನಕ್ಕೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಜನವರಿ ತಿಂಗಳಲ್ಲಿ ನಾನು ಹೋದ ವರ್ಷ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದು, ಇಲ್ಲಿಗೆ ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಕಷ್ಟಪಡ್ತಾ ಇದ್ದೀನಿ. ಇನ್ನೂ ಅದಕ್ಕೆ ಪ್ರತಿಫಲ ಅನ್ನೋದು ಯಾವಾಗ ಸಿಗುತ್ತೆ ಅಂತ ಗೊತ್ತಿಲ್ಲ. ಪ್ಲೀಸ್ ನಿಮ್ಮ ಸಪೋರ್ಟ್ ಇದ್ದರೆ ಎಲ್ಲನೂ ಸಾಧ್ಯ. ದಯವಿಟ್ಟು ನನಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಪ್ಲೀಸ್ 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 ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.